ಹಾಯ್ ಫ್ರೆಂಡ್ಸ್, ನಾನು ಪ್ರೇಕ್ಷಿತ್. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್. ಯಾರಿವರು ಅಂತ ನೋಡ್ತಾ ಇದ್ದೀರಾ? ಅಮ್ಮಮ್ಮ ಚಿಕ್ಕಿ ಚಿಕ್ಕಿ ಪಾಪು ಇವತ್ತು ಬಂದಿದ್ದಾರೆ. ಇವ್ ನೋಡಿ ಹೇಗೆ ಟಿವಿ ನೋಡ್ತಾ ಇದ್ದಾನೆ. ಟಿವಿ ಅಂದರೆ ಇವನಿಗೆ ತುಂಬಾನೇ ಇಷ್ಟ. ನಮ್ಮ ಸ್ವೀಟಿಗೆ ಜೇಮ್ಸ್ ಅಂದರೆ ತುಂಬಾನೇ ಇಷ್ಟ. ಇವನು ನೋಡಿ ಊಟನ ಬಾಯಲ್ಲಿ ಇಟ್ಕೊಂಡೇ ಇದ್ದಾನೆ, ತಿಂತಾನೇ ಇಲ್ಲ. ನಾನು ನೋಡಿ ಪೇಷಂಟ್ ಆಗಿದ್ದೀನಿ. ಊರಿಂದ ಬಂದ್ಬಿಟ್ಟು ಪೇಷಂಟ್ ಆಗಿದ್ದೀನಿ. ಆ್ಯಪಲ್ ಬೇರೆ ತಿನ್ನಕ್ಕೆ ಕೊಟ್ಟಿದ್ದಾರೆ, ತಿನ್ನಕ್ಕಾಗ್ತಾ ಇಲ್ಲ. ಏನು ಮಾಡಲಿ? ಮ್ಯಾಗಿ ಮಾಡ್ತಾ ಇದ್ದಾರೆ. ಯಾರಿಗೆ ಮ್ಯಾಗಿ ಅಂತ ಗೊತ್ತಾದರೆ ಶಾಕ್ ಆಗ್ತೀರಾ ನೀವು. ಮುಂದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹುಷಾರಿಲ್ಲ ಅಂದ್ರೂ ನನಗೆ ಮ್ಯಾಗಿ ಬೇಕು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಶ್ರೀಜಿತ್ ಇವನು ನೈಟ್ ಲೈಟ್ ಎಲ್ಲ ಆಫ್ ಮಾಡಿದ್ದ. ಆಮೇಲೆ ಅವ್ರು ಕೂಗಿದ್ರೆ ಅವ್ರ ಹತ್ರ ಹೋಗೋವನು, ನಾವು ಕೂಗಿದ್ರೆ ನಮ್ಮ ಹತ್ರ ಬರೋವನು. ಇದೇ ಆಯಿತು ಇವಂದು ನೈಟ್ ಎಲ್ಲ. ಆಮೇಲೆ ರಾತ್ರಿ ಎಲ್ಲ ಅಲಕ್ ಸ್ಟಾರ್ಟ್ ಮಾಡ್ದ. ನಿದ್ದೆನೇ ಸರಿಯಾಗಿ ಮಾಡಿಲ್ಲ ನಾವು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
5 hours later.
ಇವಾಗ ನಮ್ಮ ಮಾಮ ಬಂದಿದ್ದಾರೆ ಬಾಗಿನ ಕೊಡೋಕೆ. ನಮ್ಮಮ್ಮನ ಚಿಕ್ಕಪ್ಪನ ಮಗ ದೀಕ್ಷಿತ್ ಮಾಮ ಇವಾಗ ಊಟ ಮಾಡ್ತಾ ಇದ್ದಾರೆ. ಶ್ರೀಜಿತ್ ಟಿವಿ ನೋಡ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ನೋಡ್ತಾನಪ್ಪ. ನಾವು ನೋಡ್ಬಿಡ್ತು ಅಂತ ಏನೇನೋ ಮಾಡ್ತಾ ಇದ್ವಿ. ಆಮೇಲೆ ಫೋನ್ನೇ ಕಿತ್ತೆಸ್ದು ಬಿಟ್ಟ. ಮಾಮರು ರೆಸ್ಟ್ ಮಾಡ್ತಾ ಇದ್ದಾರೆ.
ಊಟ ಮಾಡೋಗ್ರಿ ಅಡಿಮಲ್ಪ.
ಇವನೇ ಮೊಬೈಲ್ ಆಪ್ರೇಟ್ ಮಾಡಿಕೊಂಡು ಮೊಬೈಲ್ ನೋಡ್ತಾ ಇದ್ದಾನೆ.
Oh my God.
ಯಾವ ಇವು ಇವೆಲ್ಲ?
ಈಗ ಮಾಮಗೆ ಊಟ ಮಾಡಕ್ಕೆ ಹೇಳಿದ್ವಿ, ಅವ್ರು ಬೇಡ ಅಂದರು. ಕಾಫಿ ಮಾಡಿಕೊಟ್ವಿ, ಕುಡಿತಾ ಇದ್ದಾರೆ. ಮಾಮ ಈಗ ಬಾಗಿನ ಎಲ್ಲ ಕೊಟ್ಟರು. ಹಾಸನ್ಗೆ ಓಡ್ತಾ ಇದ್ದಾರೆ. 5 ಓ ಕ್ಲಾಕಿಗೆ ಟ್ರೈನ್ ಇದೆ. ಪಪ್ಪ ಇವಾಗ ಮೆಟ್ರೋ ಸ್ಟೇಷನ್ ಹತ್ರ ಬಿಟ್ಟು ಬರ್ತಾರೆ. ಬಾಯ್ ಮಾಮ, ಬಾಯ್. Thank you ಮಾಮ.
ಸರ್ಪ್ರೈಸ್! ಇವಾಗ ದಾರ್ಸಲಿಗೆ ಬಂದಿದ್ವಿ. ಯಾವ್ಯಾವ ಥರ ಗಣೇಶ ಇದೆ ನೋಡಿ, ತುಂಬಾನೇ ಚೆನ್ನಾಗಿತ್ತು ಮಾರ್ಕೆಟಲ್ಲಿ. ಮಾರ್ಕೆಟಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ, ಅಮ್ಮಮ್ಮ ಬಾಗಿನ ಕೊಡ್ತಾರೆ ಇವಾಗ, ಅದಕ್ಕೆ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀವಿ. ಇವ್ರಿಗೆ ನೋಡಿ ಎಷ್ಟು ಏಜ್ ಆಗಿದೆ.
ಇಲ್ಲಿಲ್ಲ ನಡೀತಿತ್ತು.
35 ಇಯರ್ಸಿಂದ ಈ ಶಾಪಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಗ್ರೇಟ್ ಅಲ್ವಾ?
Oh my God.
ಅರಿಶಿನ ಕುಂಕುಮ ಎಲ್ಲ ತಗೊಂಡ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
Let's go.
ಇವಾಗ ಮನೆಗೆ ಬಂದ್ವಿ. ಅಮ್ಮಮ್ಮ ಬಾಗಿನ ಕೊಡ್ತಾ ಇದ್ದಾರೆ.
Oh my God.
No comments. No comments. ಇಲ್ಲ ಸರ್.
No, no.
ಪಾಪು ಮಲಗಿದಾನೆ. ಚಿಕ್ಕಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊತ ಇದ್ದಾರೆ, ನಾಳೆ ಊರಿಗೆ ಹೋಗ್ತಾರೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಾಯ್ತಾ? ಒಂದು ಲೈಕ್ ಮಾಡಿ. ಅಮ್ಮ ಬಾಗಿನ ಪೂಜೆ ಮಾಡಿದ್ದಾರೆ.
ಬಾಯ್ ಬಾಯ್, ಟಾಟಾ.